ಹಾಯ್ ಸ್ನೇಹಿತರೆ, welcome to our channel Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಕಗ್ಗ ಪಾಠದ 20ನೆಯ ದಿನ. ಯಾವುದು ಇಂದಿನ ಕಗ್ಗ?
ಇಂದಿನ ಕಗ್ಗ ಯಾವುದು ಗೊತ್ತಾ?
ಯಾವುದು?
ಹುಲ್ಲಾಗು ಬೆಟ್ಟದಡಿ ಎಂಬ ಕಗ್ಗ.
ಬಹಳ ಜನಪ್ರಿಯವಾದ ಕಗ್ಗ. ಹೇಳಿಕೊಡು ನಮಗೆ.
ಓಕೆ. ಹುಲ್ಲಾಗು.
ಹುಲ್ಲಾಗು.
ಬೆಟ್ಟದಡಿ.
ಬೆಟ್ಟದಡಿ.
ಮನೆಗೆ.
ಮನೆಗೆ.
ಮಲ್ಲಿಗೆಯಾಗು.
ಮಲ್ಲಿಗೆಯಾಗು.
ಕಲ್ಲಾಗು.
ಕಲ್ಲಾಗು.
ಕಷ್ಟಗಳ.
ಕಷ್ಟಗಳ.
ಮಳೆಯ.
ಮಳೆಯ.
ವಿಧಿ.
ವಿಧಿ.
ಸುರಿಯೆ.
ಸುರಿಯೆ.
ಬೆಲ್ಲ.
ಬೆಲ್ಲ.
ಸಕ್ಕರೆಯಾಗು.
ಸಕ್ಕರೆಯಾಗು.
ದೀನ.
ದೀನ.
ದುರ್ಬಲರಿಂಗೆ.
ದುರ್ಬಲರಿಂಗೆ.
ಎಲ್ಲರೊಳಗೆ.
ಎಲ್ಲರೊಳಗೆ.
ಒಂದಾಗು.
ಒಂದಾಗು.
ಮಂಕುತಿಮ್ಮ.
ಮಂಕುತಿಮ್ಮ.
ಇನ್ನೊಂದು ಬಾರಿ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು.
ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ.
ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ.
ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಈಗ ರಾಗದಲ್ಲಿ.
ಆಯ್ತು.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು.
ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ.
ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ.
ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಮಂಕುತಿಮ್ಮ.
ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಮಂಕುತಿಮ್ಮ.
ಈಗ ಇಬ್ರು ಒಟ್ಟಿಗೆ ಹೇಳೋಣ.
ಆಯ್ತು.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಮಂಕುತಿಮ್ಮ. ಧನ್ಯವಾದಗಳು.